Welcome back to our channel. ಸ್ನೇಹಿತರೆ, 2 ವಾರಗಳ ಹಿಂದೆಯಷ್ಟೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಂತಹ ಅನುಶ್ರೀ ಇದೀಗ ಮದುವೆಯ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಅದರ ಜೊತೆಗೆ ತಮಗೆ ಯಾವ ಮಗು ಬೇಕು ಅನ್ನೋದರ ಕನಸನ್ನು ಕಂಡಿರ್ತಕ್ಕಂಥ ಅನುಶ್ರೀ ಅವರು ತಮಗೆ ಹೆಣ್ಣು ಮಗು ಬೇಕು ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಯಾವಾಗ ಈ ರೀತಿಯ ಹೇಳಿಕೆಗಳನ್ನು ಅನುಶ್ರೀ ಕೊಟ್ಟಿದ್ದಾರೆ? ಇವರಿಗೆ ನಿಜಕ್ಕೂ ಹೆಣ್ಣು ಮಗು ಅಂದರೆ ಇಷ್ಟಾನ? ಮಗುವಿನ ಬಗ್ಗೆ ಏನು ಹೇಳಿದ್ರು ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಅನುಶ್ರೀ ಅವರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಅನುಶ್ರೀ ಅವರು ಉದ್ಯಮಿಯಾಗಿರ್ತಕ್ಕಂಥ ರೋಷನ್ ಅವರ ಜೊತೆಗೆ ಮದುವೆಯಾಗಿದ್ದಾರೆ. ಮದುವೆಯ ಆಚರಣೆ ತೀರಾ ಸರಳವಾಗಿದ್ದರೂ ಕೂಡ ಕರಿಬೇಕಾದವರನ್ನ ಎಲ್ಲರನ್ನ ಕರೆದು ಮದುವೆಯನ್ನ ಮಾಡಿಕೊಂಡ್ರು. ಮಂತ್ರ ಮಾಂಗಲ್ಯ ಮಾಡ್ಕೋಬೇಕು ಅನ್ನೋ ಆಸೆಯನ್ನು ಹೊಂದಿದಂತಹ ಅನುಶ್ರೀ ಅವರಿಗೆ ಅಭಿಮಾನಿಗಳು ಹಾಗೆ ಹಿತೈಷಿಗಳು, ಬಂಧು ಬಳಗದವರು ಜಾಸ್ತಿ ಇದ್ದ ಕಾರಣ ಮಂತ್ರ ಮಾಂಗಲ್ಯ ಆಗಲಿಲ್ಲ. ಬಟ್ ಮದುವೆನ ಬಹಳ ಸಿಂಪಲ್ ಆಗಿ ಮಾಡಿಕೊಂಡ್ರು. ಕೊಡಗಿನ ಮೂಲದವರಾದಂತಹ ರೋಷನ್ ಅವರ ಜೊತೆಗೆ ಇದೀಗ ವೈವಾಹಿಕ ಜೀವನದ ಖುಷಿಯಲ್ಲಿರ್ತಕ್ಕಂಥ ಅನುಶ್ರೀ ಅವರು ಬೀಗರ ಔತಣಕೂಟವನ್ನು ಕರೆದಿದ್ರು. ಸೊ ಈ ಒಂದು ಬೀಗರ ಔತಣಕೂಟವನ್ನು ರೋಷನ್ ಅವರ ತವರೂರು ಕೊಡಗಿನಲ್ಲಿ ಮಾಡಲಾಗಿದ್ದು, ಅಲ್ಲಿಯೂ ಕೂಡ ಅನುಶ್ರೀ ನಗು ನಗುತ್ತಾ ಎಲ್ಲರೊಟ್ಟಿಗೆ ಬೆರೆತಿದ್ರು. ಅದಾದ ನಂತರ ಝೀ ಕುಟುಂಬದವರಿಗೋಸ್ಕರ ಇವರು ಬೀಗರ ಔತಣಕೂಟವನ್ನು ಏರ್ಪಡಿಸಿದ್ರು. ಅದರಲ್ಲಿ ಅನುಶ್ರೀ ಅವರು ಒಂದು ಮಾತನ್ನ ಹೇಳ್ತಾರೆ. ಆ ಮಾತು ಇದೀಗ ಎಲ್ಲ ಕಡೆ ವೈರಲ್ ಆಗಿರ್ತಕ್ಕಂಥದ್ದು. ಹೌದು, ಅನುಶ್ರೀ ಅವರು ಇದೀಗ ಆಡಿರ್ತಕ್ಕಂಥ ಆ ಒಂದು ಮಾತಿನ ತುಣುಕು ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದು, ನನಗೆ ಹೆಣ್ಣು ಮಗು ಅಂದರೆ ತುಂಬ ಇಷ್ಟ, ನನಗೆ ಹೆಣ್ಣು ಮಗುನೇ ಬೇಕು ಅಂತ ಹೇಳ್ಕೊಂಡಿದ್ದಾರೆ. ಹೌದು, ಈ ಹಿಂದೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಜೊತೆಗೆ ಗುರೂಜಿ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಸಮೀರ್ ಆಚಾರ್ಯ ಹಾಗೂ ಅವರ ಮಡದಿ ಈ ಒಂದು ಔತಣಕೂಟಕ್ಕೆ ಬಂದಿರ್ತಾರೆ. ಆಗ ಅವರ ಮಗಳನ್ನ ಕೂಡ ಕರೆ ತಂದಿರ್ತಾರೆ. ಮಗಳನ್ನ ನೋಡಿ ಸೋ ಕ್ಯೂಟ್ ಅಂದಂತಹ ಅನುಶ್ರೀಗೆ ನಿಮಗೂ ಹಿಂಗೆ ಮುದ್ದಾಗಿರೋ ಹೆಣ್ಮಗಳು ಹುಟ್ಲಿ ಅಂತ ಸಮೀರ್ ಆಚಾರ್ಯ ಹೇಳ್ತಾರೆ. ಆಗ ಹೌದು, ನನಗೂ ಹೆಣ್ಮಗುನೇ ಇಷ್ಟ, ನನಗೂ ಹೆಣ್ಮಗುನೇ ಬೇಕು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಅನುಶ್ರೀ ಅವರು ಮಗುವಿನ ಬಗ್ಗೆ ಈಗಾಗಲೇ ಕನಸನ್ನು ಕಟ್ಟಿದ್ದು, ಇವ್ರಿಗೂ ಕೂಡ ಹೆಣ್ಮಗು ಅಂದರೆ ತುಂಬ ಇಷ್ಟ ಅಂತ ಹೇಳಲಾಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.